ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಂದು ನಾನು ಕೆಲವೊಂದು ಗಿಡಗಳನ್ನ ತೊಗೊಂಡು ಬರೋಣ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ. ಆಗಲೇ 6 ಮಂತ್ಸಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೆ ಈ ಗಿಡಗಳಿಗೋಸ್ಕರ. ಅವ್ರ ಹತ್ರ ನಾನು ಮೊದಲೇ ಒಂದು ಸರಿ ಎಲ್ಲ ಹಣ್ಣಿನ ಗಿಡಗಳನ್ನು ಸಹ ತೊಗೊಂಡಿದ್ದೆ. ಹಾಗಾಗಿ ಮತ್ತೆ ನಾನು ಅವ್ರಿಗೆ ಆರ್ಡರ್ ಮಾಡಿದ್ದೆ. ಬಳಂಜ ಫಾರ್ಮಿಂದ ನಾನು ಈ ಗಿಡಗಳನ್ನು ತರಿಸ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿ ನಮಗೆ ಒಳ್ಳೊಳ್ಳೆ ಗಿಡಗಳನ್ನ ಕೊಡ್ತಾರೆ. ನಾವು ಅಲ್ಲಿ ಹೋಗಿ ತರಬೇಕಂದ್ರೆ ತುಂಬ ದೂರ ಆಗುತ್ತೆ, ತರೋದಕ್ಕಾಗಲ್ಲ. ಹಾಗಾಗಿ ನಾವು ಆರ್ಡರ್ ಮಾಡಿದ್ರೆ ಅವ್ರ ಗಾಡಿ ಯಾವಾಗ ಫಿಲ್ ಆಗುತ್ತೆ ಆ ಟೈಮ್ನಲ್ಲಿ ನಮಗೆ ಅವರು ಗಿಡಗಳನ್ನ ಕಳಿಸ್ತಾರೆ. ಗಾಡಿ ಫಿಲ್ ಆದಷ್ಟು ನಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕಡಿಮೆ ಬೀಳುತ್ತೆ. ಹಾಗಾಗಿ ಅವರು ನಮಗೆ ಎಲ್ಲ ಗಿಡಗಳನ್ನು ಸಹ ಅವ್ರ ಗಾಡಿ ಫುಲ್ ಆದಾಗ ಕಳಿಸ್ಕೊಡ್ತಾರೆ. ನಮಗೆ ಗಿಡಗಳ ಬಗ್ಗೆ ಏನೇ ಡೌಟ್ ಇದ್ದರೂ ಸಹ ನಾವು ಬಳಂಜ ಫಾರ್ಮ್ ಮ್ಯಾನೇಜರ್ಗೆ ಫೋನ್ ಮಾಡಿ ಅವ್ರ ಹತ್ರ ನಾವು ಎಲ್ಲವನ್ನು ಸಹ ತಿಳ್ಕೊಬಹುದು. ಯಾವ ಗಿಡ ನೆರಳಲ್ಲಿ ಬೆಳೆಸಬೇಕು, ಯಾವ ಗಿಡ ಬಿಸಿಲಲ್ಲಿ ಬೆಳೆಸಬೇಕು ಅನ್ನೋದನ್ನೆಲ್ಲ ನಾವು ತಿಳ್ಕೊಬೋದು. ಮತ್ತು ಯಾವುದಕ್ಕೆ ಯಾವ ರೀತಿಯಾಗಿ ಗೊಬ್ಬರ ಕೊಡಬೇಕು ಅನ್ನೋದಾಗಲಿ, ಇದು ನಮ್ಮ ವೆದರ್ಗೆ ಬರುತ್ತಾ ಅನ್ನೋದಾಗಲಿ ಎಲ್ಲವನ್ನೂ ಸಹ ಅವರು ನಮಗೆ ಹೇಳ್ತಾರೆ. ಕೆಲವೊಂದು ನರ್ಸರಿಗಳಲ್ಲಿ ನಾನು ಎಷ್ಟೋ ಸರಿ ಗಿಡಗಳನ್ನ ತಂದಿರ್ತೀನಿ. ಅವರು ಅದು ಆ ಗಿಡಗಳಲ್ಲಿ ಹಾಕಿದಾಗ ಬರೋದೇ ಇಲ್ಲ. ಯಾಕೆ ಅಂತ ನೋಡಿದಾಗ ಅದರಲ್ಲಿ ಅಂಟು ಮಣ್ಣು ಹಾಕ್ಬಿಟ್ಟಿರ್ತಾರೆ. ಆಗ ಹಾಕಿ ಎಷ್ಟೇ ನಾವು ನೀರು ಹಾಕಿ ಏನೇ ಗೊಬ್ಬರ ಕೊಟ್ಟರೂ ಸಹ ಆ ಗಿಡ ಬರ್ತಾ ಇರೋದಿಲ್ಲ. ಇವರು ಆ ರೀತಿ ಯಾವುದೇ ರೀತಿಯಲ್ಲೂ ಬೆಳೆಸಿರಲ್ಲ. ಇವರು ನ್ಯಾಚುರಲ್ಲಾಗಿ ಬೆಳೆಸಿರ್ತಾರೆ ಈ ಗಿಡಗಳನ್ನ. ಯಾವುದೇ ರೀತಿಯಾದ ಕೆಮಿಕಲ್ ಗೊಬ್ಬರವನ್ನು ಕೂಡ ಹಾಕಿದಾಗೆ ಇವರು ಬೆಳೆಸಿ ನಮಗೆ ಕೊಡ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷ ಏನು ಅಂತ ಹೇಳೋದಾದರೆ, ಇಲ್ಲಿ ಬಂದು ನಮಗೆ ಬೇಕಾದಂತಹ ಯಾವುದೇ exotic fruit plants ಕೂಡ ಇವ್ರ ಹತ್ರ ಇಲ್ಲ ಅಂತ ಹೇಳೋದೇ ಇಲ್ಲ. ಎಲ್ಲ ಎಕ್ಸಾಟಿಕ್ ಫ್ರೂಟ್ ಪ್ಲ್ಯಾಂಟ್ಸ್ಗಳು ಸಹ ಇವ್ರ ಹತ್ರ ಸಿಗತ್ತೆ. ಹಾಗಾಗಿ ನಾವು ಇವ್ರ ಹತ್ರ ಯಾವ ಗಿಡ ಬೇಕು ಅದನ್ನೆಲ್ಲ ಬುಕ್ ಮಾಡಿದ್ರೆ ಅವರು ನಮಗೆ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಸಹ ನಮಗೆ ಮಾಡಿದ್ದಾರೆ. ನಾವು ಯಾವ ಗಿಡ ಬೇಕು ಅಂತ ಬುಕ್ ಮಾಡಿದ್ಮೇಲೆ ಅವರು ಅವ್ರ ಗಾಡಿನ ಕಳಿಸ್ಬಿಟ್ಟು ಅವ್ರ ಡ್ರೈವರ್ ನಂಬರ್ ಸಹ ನಮಗೆ ಕೊಡ್ತಾರೆ. ಮತ್ತು ಬಂದು ಕಂಠೀರವ ಸ್ಟುಡಿಯೋ ಹತ್ರ ಬಂದು ನಮಗೆ ಎಲ್ಲ ಗಿಡಗಳನ್ನು ಕೊಡ್ತಾರೆ. ಆ ಟೈಮ್ಗೆ ಬಂದು ನಾವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟ್ ಟೈಮ್ಗೆ ಬಂದು ಕಲೆಕ್ಟ್ ಮಾಡ್ಕೋಬೇಕು. ಅವರು ಮತ್ತೆ ಅಲ್ಲಿಂದ ಮತ್ತೆ ತಮಿಳ್ನಾಡು, ಆಂಧ್ರ ಆ ಸೈಡ್ಗೆಲ್ಲ ಹೋಗಿ ಗಿಡಗಳನ್ನ ಸಪ್ಲೈ ಮಾಡೋದಿರುತ್ತೆ. ಹಾಗಾಗಿ ನಾವು ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ರೀತಿಯಿಂದ ಬಂದು ನಮ್ಮ ಟೈಮ್ಗೆ ನಾವು ಕರೆಕ್ಟಾಗಿ ಕಲೆಕ್ಟ್ ಮಾಡ್ಕೋಬೇಕು. ಯಾವಾಗಲೂ ಆಲ್ಮೋಸ್ಟ್ ನೈಟ್ನಲ್ಲಿ ಗಿಡಗಳನ್ನ ಕಳಿಸ್ಕೊಡ್ತಾರೆ. ಯಾಕೆ ಅಂದರೆ ಬೆಳಗ್ಗೆ ಟೈಮ್ನಲ್ಲಿ ಕಳಿಸೋದ್ರಿಂದ ಬಿಸಿಲಿಗೆ ಗಿಡಗಳು ಬಾಡೋಗ್ಬೋದು ಅನ್ನೋ ಕಾರಣದಿಂದ ಅವರು ನೈಟ್ನಲ್ಲಿ ಗಾಡಿಯಲ್ಲಿ ಕಳಿಸ್ಕೊಡ್ತಾರೆ. ಅದು ನಮಗೆ ಬೆಳಗ್ಗಿನ ಜಾವದಲ್ಲಿ ಸಿಗುತ್ತೆ. ಬೆಳಗ್ಗೆ ಒಂದು 10 ಗಂಟೆ, 10:30 ಅಷ್ಟರೊಳಗಡೆ ನಮಗೆ ಆ ಗಿಡ ಸಿಗುತ್ತೆ. ಆ ಟೈಮ್ನಲ್ಲಿ ನಾವು ಹೋಗಿ ಆ ಗಿಡಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ನಾನು ಎಲ್ಲ ಗಿಡಗಳನ್ನು ಕಲೆಕ್ಟ್ ಮಾಡಿ ಆಯಿತು. ಮನೆಗೆ ಹೋದ್ಮೇಲೆ ನಾನು ಯಾವ್ಯಾವ ಗಿಡಗಳನ್ನ ತೊಗೊಂಡೆ ಅನ್ನೋದನ್ನು ಹೇಳ್ತೀನಿ, ನೋಡ್ತಾ ಹೋಗಿ. ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಇಷ್ಟೆಲ್ಲ ನಿನ್ನೆ ಬಂದು ಎಕ್ಸಾಟಿಕ್ ಫ್ರೂಟ್ ಪ್ಲ್ಯಾಂಟ್ಸ್ನ ತೊಗೊಂಡು ಬಂದಿದ್ದೀನಿ. ಯಾವ್ಯಾವ ಗಿಡ ತೊಗೊಂಡು ಬಂದಿದ್ದೀನಿ ಅಂತ ನಿಮಗೆ ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಮೊದಲಿಗೆ ಇದು ಬಂದು ಗವರ್ನರ್ ಪ್ಲಮ್ ಅಂತ ಹೇಳಿ, ಇದು ಗವರ್ನರ್ ಪ್ಲಮ್ಮು.
ಮತ್ತು ಇದು ಬಂದು ಸ್ವೀಟ್ ಲೂವಿ ಅಂತ ಹೇಳಿ. ಇದು ಬಂದು ಗೌರ್ನಾ ಪ್ಲಮ್ಮು. ಇದು ಸ್ವೀಟ್ ಲೂವಿ ಗಿಡ ನೋಡಿ, ಇದೆರಡು ಒಂದೇ ಥರ ಇದೆ ನೋಡೋದಕ್ಕೆ ಎಲೆಗಳು. ಇದು ಬಂದು ಗ್ರೇಪ್ ಫ್ರೂಟ್ ಅಂತ ಹೇಳಿ, ಚಕೋತಾಗಿಂತ ಚಿಕ್ಕದು ಮತ್ತು ಮೂಸಂಬಿಗೆ ಆರೆಂಜ್ಗಿಂತ ದೊಡ್ಡ ಸೈಜ್ ಬರುತ್ತೆ ಈ ಗಿಡ. ಇದನ್ನು ಬಂದು ಡಯಟ್ ಫ್ರೂಟ್ ಅಂತ ಕೂಡ ಕರೀತಾರೆ. ಇದನ್ನು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಗಿಡ ಇದು. ಇದು ಬಂದು ಮೇಮೆ ಸಪೋಟೆ ಅಂತ ಹೇಳಿ. ಇದು ಬಂದು ಮೇಮಿ ಸಪೋಟೆ ಅಂತ ಹೇಳಿ. ಇದರ ಬೀಜದ ಗಿಡನೇ ನಾನು ತೊಗೊಂಡಿದ್ದೀನಿ. ಕಸಿ ಗಿಡ ಬಂದು 5,000 ರೂಪಾಯಿವರೆಗೂ ಆಗುತ್ತೆ. ಹಾಗಾಗಿ ನಾನು ಇದು ಕೂಡ ಕಾಸ್ಟ್ಲಿ ಇದೆ, ಇದನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇದು ಬಂದು ಚಂಪಡಕ ಅಂತ ಹೇಳಿ. ಎಲೆಗಳೆಲ್ಲ ನೋಡಿ ಹೇಗೆ ಮುಳ್ಳು ಮುಳ್ಳು ಥರ ಇದೆ ಅಂತ ಹೇಳಿ ಇಲ್ಲಿ ಕಾಣಿಸ್ತಿದೆ ನೋಡಿ, ಥರ ಇದೆಲ್ಲ ಈ ರೀತಿ ಇದೆ. ಇದು ಬಂದು ಗೋಲ್ಡನ್ ಲಿಂಬುಳಿ ಅಂತ ಹೇಳಿ, ಗೋಲ್ಡನ್ ಬಿಲಿಂಬಿ ಅಂತ ಕರೀತಾರೆ ಇದನ್ನು. ಇದು ಬಂದು ಗ್ರೀನ್ ಸಪೋಟೆ ಅಂತ ಹೇಳಿ. ಇದನ್ನು ಸಹ ನಾನು ಸೀಡ್ಲಿಂಗ್ಗೆ ತರಿಸ್ಕೊಂಡಿದ್ದೀನಿ. ಇದು ಕೂಡ ಎಲ್ಲ ಕಾಸ್ಟ್ಲಿ ಆಗುತ್ತೆ ಕಸಿ ಗಿಡಗಳು, ಹಾಗಾಗಿ ನಾನು ಸೀಡ್ಲಿಂಗ್ ಗಿಡನ ತೊಗೊಂಡಿದ್ದೀನಿ. ಇದು ಬಂದು ಎಗ್ ಫ್ರೂಟು. ಫಸ್ಟೇ ನನ್ನ ಹತ್ರ ಒಂದು ಎಗ್ ಫ್ರೂಟ್ ಇತ್ತು, ಆದರೆ ಅದು ಚಿಗುರ್ತಾನೆ ಇಲ್ಲ. ಮತ್ತು ಇದು ಮತ್ತೆ ಬಂದು ಇದು ಗ್ರಾಫ್ಟೆಡ್ ಗಿಡ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಗ್ರಾಫ್ಟ್ ಮಾಡಿದ್ದಾರೆ. ಇದು ಗ್ರಾಫ್ಟೆಡ್ ಗಿಡ, ಜಂಬೋ ವೆರೈಟಿ ಇದು, ದೊಡ್ಡ ಸೈಜ್ ಬರುವಂತಹ ಎಗ್ ಫ್ರೂಟ್ ಇದು. ಇದನ್ನು ಸಹ ನಾನು ಮತ್ತೆ ತೊಗೊಂಡಿದ್ದೀನಿ. ಇದು ಮಾಮೂಲಿ ಕರ್ಬೇವಿನ ಸೊಪ್ಪಿನ ಗಿಡ, ಸುವಾಸಿನಿ ಕರಿ ಲೀವ್ಸ್ ಅಂತ ಇದು ಒಂದು ತೊಗೊಂಡಿದ್ದೀನಿ. ಇದು ಬಂದು ಡೆಕೋಪನ್ ಆರೆಂಜ್ ಅಂತ ಹೇಳಿ, ಸಿಹಿಯಾದ ವರ್ಲ್ಡೆಸ್ಟ್ ಸ್ವೀಟ್ ಆರೆಂಜ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಸಿಹಿ ಆರೆಂಜು, ದೊಡ್ಡ ಸೈಜ್ ಬರುತ್ತೆ. ಇದನ್ನು ಸಹ ನಾನು ತೊಗೊಂಡಿದ್ದೀನಿ. ಇದು ಸೀಡ್ಲೆಸ್ ವೆಲ್ವೆಟ್ ಆಪಲ್ಲು. ಇದು ಸಹ ಗ್ರಾಫ್ಟೆಡ್ ಗಿಡನ ತೊಗೊಂಡಿದ್ದೀನಿ, ಸೀಡ್ಲೆಸ್ ಇರುವಂಥದ್ದು ಇದು. ಇದು ನನ್ನ ಹತ್ರ ಮೊದಲೇ ಇದೆ, ಆದರೆ ಅದು ಚಿಗುರ್ತಾ ಇಲ್ಲ. ಇದನ್ನು ಸಹ ನಾನು ಮತ್ತೆ ತೊಗೊಂಡಿದ್ದೀನಿ. ಅದು ಗ್ರಾಫ್ಟೆಡ್ ಅಲ್ಲ, ಸೀಡ್ಲಿಂಗು. ಅದಕ್ಕೆ ನಾನು ಗ್ರಾಫ್ಟೆಡ್ ಗಿಡನ ತೊಗೊಂಡಿದ್ದೀನಿ, ವೆಲ್ವೆಟ್ ಆಪಲ್ಲು. ಜೊತೆಗೆ ಇದು ಸೀಡ್ಲೆಸ್ಸು. ಇದು ಬಂದು ಡೂರಿಯನ್ ಅಂತ ಹೇಳಿ. ಡೂರಿಯನ್ನಲ್ಲಿ ಇದು ಮುಸಾಂಗ್ ಕಿಂಗ್ ಅಂತ ಹೇಳುವಂತಹ ವೆರೈಟಿ, ಮುಸಾಂಗ್ ಕಿಂಗ್ ಅನ್ನುವಂತಹ ಒಂದು ವೆರೈಟಿಯಾದ ಡೂರಿಯನ್ ಇದು. ಇದನ್ನು ಸಹ ನಾನು ತಗೊಂಡಿದ್ದೀನಿ.
ಇದು ಬಂದು ಮಪ್ರಾಂಗ್ ಅಂತ ಹೇಳಿ, ಇದು ಬಂದು ಮಾವಿನ ಗಿಡ ಥರ ಕಾಣ್ಬೋದು, ಆದರೆ ಇದು ಮಾವಿನ ಗಿಡ ಅಲ್ಲ, ಚಿಕ್ಕ ಚಿಕ್ಕದಾದಂತಹ ಹಣ್ಣು ಬರುತ್ತೆ ಇದರಲ್ಲಿ. ಮಪ್ರಾಂಗ್ ಅನ್ನುವಂತಹ ಒಂದು ಹಣ್ಣು ಇದು, ಪ್ಲಮ್ ಇದು. ಇದನ್ನು ಸೀಡ್ಲಿಂಗ್, ಇದು ಸೀಡ್ಲಿಂಗ್ ಗಿಡನ ಕೊಟ್ಟಿದ್ದಾರೆ, ಸೀಡ್ಲಿಂಗ್ ತೊಗೊಂಡಿದ್ದೀನಿ. ಇದು ಬಂದು ಕಿಂಗ್ ವೈಟ್ ಮಲ್ಬರಿ ಅಂತ, ಲಾಂಗ್ ಮಲ್ಬರಿ ಬರುತ್ತೆ ಇದು, ವೈಟ್ ಕಲರ್ನಲ್ಲಿ ಬರುತ್ತೆ, ತುಂಬ ಸ್ವೀಟ್ ಇರುತ್ತೆ ಇದು. ಇದನ್ನು ಕೂಡ ನಾನು ಗ್ರಾಫ್ಟೆಡ್ ಗಿಡನ ತೊಗೊಂಡಿದ್ದೀನಿ. ಇದು J33 ಅಂತ ಹೇಳಿ ಹಲಸಿನ ಗಿಡ ಇದು, J33 ಅಂದ್ಬಿಟ್ಟು. ಆದರೆ ಇದು ಸ್ವೀಟ್ ಇರುತ್ತೆ, ತುಂಬಾ ಸ್ವೀಟ್ ಇರುವಂತಹ ಹಲಸು, ಅದಕ್ಕಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಬಂದು ಕರ್ಪೂರ ಗಿಡ, ಇದನ್ನು ಪ್ರೊಸೆಸಿಂಗ್ ಮಾಡಿ ಕರ್ಪೂರ ಮಾಡೋದು. ಇದು ಕರ್ಪೂರದ ಗಿಡ, ಇದನ್ನು ಸಹ ನಾನು ಒಂದು ತಗೊಂಡಿದ್ದೀನಿ. ಇದು ಬಂದು ಸಕ್ಕರೆ ಕುಟ್ಟಿ, ಇದು ಏನು ಎಕ್ಸಾಟಿಕ್ ಫ್ರೂಟ್ ಏನಲ್ಲ, ಆದರೆ ಸಕ್ಕರೆ ಕುಟ್ಟಿ ಮ್ಯಾಂಗೋ ಗಿಡ ಇದು. ಇದು ಕೂಡ ಒಂದು ಗ್ರಾಫ್ಟೆಡ್ ಗಿಡನ ತಗೊಂಡಿದ್ದೀನಿ. ಇದು ಬಂದು ಪಾನ್ಕ ಪತ್ತ ಅಂತ ಹೇಳಿ, ಇದನ್ನ ಬಂದು ಈ ಎಲೆಯನ್ನ ತಿಂದರೆ ನಾವು ಸೋಂಪು ಕಾಳು ಏನು ತಿಂತೀವಿ, ನಾವು ಸೋಂಪು ತಿಂದಾಗೆ ಅನ್ಸುತ್ತೆ, ಸಿಹಿಯಾಗಿ ಸೋಂಪು ನಾವೇನು ಡಿಟೋ ತಿಂತೀವಿ ಅದೇ ಥರ ಫ್ಲೇವರ್ ಇರುತ್ತೆ. ಈ ಗಿಡ ಮೊದಲು ನನ್ನ ಹತ್ರ ಇತ್ತು, ನನ್ನ ಮಗ ಪಾಪ ತಿಪ್ಟೂರಿಂದ ತುಂಬ ಇಷ್ಟಪಟ್ಟು ತಂದಿದ್ದ. ಆ ಗಿಡ ಒಣಗೋಗಿದೆ, ನಾನು ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ ಏನಾಯ್ತಂತ ಗೊತ್ತಿಲ್ಲ. ಆ ಗಿಡ ಬಂದು ಬೇರಿಂದಾನೇ ಒಣಗೋಗಿದೆ, ಹಾಗಾಗಿ ನಾನು ಮತ್ತೆ ಈ ಗಿಡನ ತರಿಸ್ಕೊಂಡಿದ್ದೀನಿ. ಲೆಂಬ ಅಂತ ಹೇಳುವಂತಹ ಫ್ರೂಟ್ ಇದು. ಇದು ಬಂದು ಏಲಕ್ಕಿ ಗಿಡದ ಹಾಗೆ ಚಿಕ್ಕ ಚಿಕ್ಕ ಹಣ್ಣುಗಳನ್ನ ಬಿಡುತ್ತೆ. ಅದನ್ನು ತಿಂದು ನಾವು ಒಂದು ಸ್ಪೂನ್ ಸಕ್ಕರೆ ತಿಂದರೂ ಸಹ ಅದು ನಮಗೆ ಡಬಲ್ ಆಗಿ ಸಿಹಿಯನ್ನು ಕೊಡುವಂಥದ್ದು. ಇದು ಲೆಂಬ ಅಂತ ಹೇಳುವಂತಹ ಹಣ್ಣು ಇದು, ಅಂದರೆ ಚಿಕ್ಕ ಚಿಕ್ಕದಾಗಿ ಬಿಡುವಂಥದ್ದು ಲೆಂಬ ಅನ್ನೋ ಗಿಡ ಇದು. ನೋಡಿ ಈ ರೀತಿ ಇದೆ. ಇದು ಬಂದು ಹಡ್ಕರೆ ಅಂತ ಹೇಳಿ, ಇದು ಫ್ರೂಟ್ ಅಲ್ಲ, ಇದು ಬಂದು ವೆಜಿಟೇಬಲ್ಗೆ ಯೂಸ್ ಮಾಡುವಂಥದ್ದು. ಅಡ್ಕರೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಹಡ್ಕರೆ ಅಂತ ಹೇಳಿ ಕರೀತಾರೆ. ಇದನ್ನು ಗೊಜ್ಜು ಎಲ್ಲ ಮಾಡಿ ಯೂಸ್ ಮಾಡುವಂಥದ್ದು. ಇದು ಬಂದು ಟ್ರಾಪಿಕಲ್ ಬ್ಲ್ಯಾಕ್ ಬೆರಿ ಅಂತ ಹೇಳಿ, ಇದು ಬ್ಲ್ಯಾಕ್ ಬೆರಿ ಫ್ರೂಟ್. ಇದು ಈ ರೀತಿ ಮುಳ್ಳು ಮುಳ್ಳಿದೆ, ಹಾಗಾಗಿ ಇದನ್ನಿಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ ಇದು ಈ ರೀತಿಯಾಗಿ ಇರುವಂಥದ್ದು, ಎಲೆಗಳು ಬಳ್ಳಿ ಥರ ಇದೆ ಇದು, ಈ ರೀತಿ ಬಂದಿದೆ. ಇದನ್ನ ಇದು ಕಟ್ಟಿದ್ದೀನಿ ನಾನು.
ನಿನ್ನೆ ಬಂದಿರೋದ್ರಿಂದ ಎಲ್ಲ ಗಿಡಗಳು ಈ ರೀತಿ ಹಾಳಾಗಿದೆ. ಇದನ್ನೆಲ್ಲ ಮತ್ತೆ ನಾನು ರಿಕವರ್ ಮಾಡಬೇಕು. ಇದು ರೋಸ್ ಸಪೋಟೆ ಅಂತ ಹೇಳಿ, ಇದು ರೋಸ್ ಸಪೋಟೆ ಅಂತ ಹೇಳ್ತಾರೆ. ಇದು ಹಣ್ಣು ಯೆಲ್ಲೋ ಕಲರ್ ಬರುತ್ತೆ, ಬಟ್ ಇದು ಎಗ್ ಫ್ರೂಟ್ ಥರ ಬರಲ್ಲ. ಇದು ರೋಸ್ ಸಪೋಟೆ ಯೆಲ್ಲೋ ಕಲರೇ ಬರುತ್ತೆ. ನೋಡೋದಕ್ಕೆ ಎಗ್ ಫ್ರೂಟ್ ಥರ ಕಾಣುತ್ತೆ, ಆದರೆ ಎಗ್ ಫ್ರೂಟ್ ಅಲ್ಲ ಇದು. ಇದು ರೋಸ್ ಸಪೋಟೆ ಅಂತ ಹೇಳಿ. ಇದು ಕೂಡ ನಾನು ಸೀಡ್ಲಿಂಗ್ ಗಿಡನೇ ತೊಗೊಂಡಿದ್ದೀನಿ. ಎಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.